ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಈ ದಿನದ ವಿಡಿಯೋದಲ್ಲಿ ಮನುಷ್ಯ ಆರೋಗ್ಯಪೂರ್ಣವಾಗಿದ್ರು ಕೂಡ ಅವನು ಆರೋಗ್ಯಪೂರ್ಣವಾಗಿಲ್ಲ ಅಂತ ಅನ್ಸುತ್ತೆ. ಯಾವಾಗ, ಯಾಕೆ? ಅದು ವಿಶೇಷವಾಗಿ ದೇಹದಲ್ಲಿ ಆತ್ಮಗಳ ಸಮಸ್ಯೆ ಇದ್ದಂತಹ ಪಕ್ಷದಲ್ಲಿ, ದೇಹದಲ್ಲಿ ಆತ್ಮದ ಸಮಸ್ಯೆ ಇದ್ದಂತಹ ಪಕ್ಷದಲ್ಲಿ ಆ ಮನುಷ್ಯ ಗುಣಮುಖವಾಗಿದ್ದಾನೆ ಅಂತ ಅನ್ಸೋದೇ ಇಲ್ಲ. ಯಾವ್ಯಾವ ಕಾರಣಕ್ಕೆ ಈ ರೀತಿ ಆಗುತ್ತೆ? ಆ ರೀತಿಯಾಗಿ ಆಗ್ಲಿಕ್ಕೆ ಕಾರಣ ಏನು? ಮನುಷ್ಯ ಸ್ವಯಂ ಇದ್ದಾನೆ, ಆ ಮನುಷ್ಯನಿಗೆ ತಿಳಿದಿರ್ಬೇಕಲ್ವಾ ಈ ರೀತಿಯಾಗಿ ಆಗ್ಲಿಕ್ಕೆ ಕಾರಣ ಏನು? ನಾನೇನೋ ಆರೋಗ್ಯಪೂರ್ಣವಾಗಿದ್ದೇನೆ, ಈ ಒಂದು ಮನಸ್ಥಿತಿ ಬರ್ಬೇಕಲ್ವಾ? ಆದ್ರೂ ಕೂಡ ಮನಸ್ಥಿತಿ ಇರೋದಿಲ್ಲ. ಮತ್ತು ಆ ಮನುಷ್ಯ ಯಾವಾಗ್ಲೂ ಕೂಡ ಸದಾ ರೋಗಿಯಂಗೆ, ರೋಗಿಯಂತೆ, ಮನಸ್ಸಿನಲ್ಲಿ ಕುಗ್ಗಿದ ವ್ಯಕ್ತಿಯಂತೆ, ನಿರಾಶಾದಾಯಕವಾಗಿ, ಒಂದ್ ರೀತಿಯಾಗಿ ತನ್ನನ್ನ ತಾನು ಯಾವುದಕ್ಕೂ ಪ್ರಯೋಜನ ಇಲ್ಲ ಅನ್ನುವ ರೀತಿಯಾಗಿ, ನನ್ನ ಕೈಲಿ ಏನು ಕೂಡ ಸಾಧನೆ ಮಾಡ್ಲಿಕ್ಕೆ ಆಗೋದಿಲ್ಲ ಅನ್ನುವ ರೀತಿಯಾಗಿ ಪ್ರತಿ ದಿನ ಕನಿಷ್ಠ ಒಂದೆರಡು ಮೂರು ಸಾರಿನಾದ್ರೂ ಕೂಡ ಮನುಷ್ಯನಿಗೆ ಆಗ ಅನ್ಸುತ್ತೆ. ಅಥವಾ ಅದಕ್ಕೂ ಹೆಚ್ಚಿನ ಸಮಯಗಳು ಕೂಡ ಕೆಲವರಿಗೆ ಅನ್ನಿಸ್ಬೋದು. ಈ ಎಲ್ಲ ಅಂಶಗಳಿಗೆ ಕಾರಣ ಏನು? ಈ ಎಲ್ಲ ಅಂಶಗಳಿಂದ ಈ ವಿಷಯಗಳನ್ನ ತಿಳಿಯೋದ್ರ ಮೂಲಕ ತೆರೆ ಎಳೆದ್ಬಿಡೋಣ. ಆ ವಿಷಯಗಳಿಂದ ಏನಿದೆ ಅಂಶಗಳು ಅದನ್ನೆಲ್ಲ ತಿಳ್ಕೊಂಡು ಇದಕ್ಕೆ ಪುಲಿ ಸ್ಟಾಪ್ ಹಾಕ್ಬಿಡೋಣ. ಈ ವಿಷಯಗಳನ್ನ ತಿಳಿಯಿರಿ. ಯಾರ ದೇಹದಲ್ಲಿ ಆತ್ಮದ ಸಮಸ್ಯೆಗಳಿದ್ದಾವೆ ಅವರನ್ನ ನೀವು ನೋಡಿದಂಥ ಪಕ್ಷದಲ್ಲಿ ಮನುಷ್ಯ ಸದಾ, ಎಷ್ಟು ಜನ ಕಮೆಂಟ್ ಮಾಡ್ತಾ ಇರ್ತಾರೆ, ನಾವು ಮೂರು ವರ್ಷ ಆಯ್ತು, ನಾಲ್ಕು ವರ್ಷ ಆಯ್ತು, ಐದು ವರ್ಷ ಆಯ್ತು, ಹತ್ತು ವರ್ಷ ಆಯ್ತು ಮೇಡಮ್, ನಾನು ಒಂದು ದಿನಾನೂ ಕೂಡ ಆರೋಗ್ಯಪೂರ್ಣವಾಗಿಲ್ಲ, ನನ್ಗೆ ಯಾವಾಗ್ಲೂ ಕೂಡ ನೋವು ಬಾಧೆಗಳೇ ಇರ್ತಾವೆ. ಆ ನೋವು ಬಾಧೆಗಳಿಂದ ಹೊರಬರೋದು ಹೇಗೆ, ಉಪಾಯ ತಿಳಿಸಿ ಅಂತ ಹೇಳ್ತಾ ಇರ್ತಾರೆ. ಉಪಾಯ ನನ್ನಲ್ಲಿಲ್ಲ, ಉಪಾಯ ನಿಮ್ಮಲ್ಲೇ ಇದೆ. ಅದನ್ನ ಏನು ಅನ್ನೋದನ್ನ ನಾನು ಇಲ್ಲಿ ಹೇಳ್ತೇನೆ, ಅದನ್ನ ನೀವು ಕೇಳ್ಕೊಂಡು ಅದಕ್ಕೆ ಸರಿಯಾದ ರೀತಿಯಾದಂತಹ ಆಚರಣೆಯನ್ನ ಮಾಡಿ, ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಸಿಗುತ್ತೆ. ಯಾವ ರೀತಿಯಾಗಿ ದೇಹದಲ್ಲಿನ ಆತ್ಮಗಳಿದ್ದಂತಹ ಪಕ್ಷದಲ್ಲಿ ಕಾರ್ಯಾವಳಿಗಳು ನಡೀತಾವೆ ಅನ್ನೋದನ್ನ ಹೇಳ್ಕೊಡ್ತಾರೆ. ಆ ವಿಷಯಗಳನ್ನ ತಿಳ್ಕೊಂಡ ನಂತರ ತನ್ನನ್ನ ತಾನು ಹೇಗೆ ನೋವುಗಳಿಂದ ಮುಕ್ತವಾಗಿ ತನ್ನನ್ನ ತಾನು ರಕ್ಷಣೆ ಮಾಡಿಕೊಂಡು, ಪ್ರೊಟೆಕ್ಟ್ ಮಾಡಿಕೊಂಡು ಹೇಗೆ ನೀವು ಆರೋಗ್ಯಪೂರ್ಣವಾಗಿರ್ಬೋದು, ಸಂತೋಷವಾಗಿರ್ಬೋದು ಅನ್ನೋದನ್ನ ನಾನು ಇಲ್ಲಿ ತಿಳಿಸ್ಕೊಡ್ತೇನೆ. ನೀವು ಪ್ರತಿಯೊಂದು ಕ್ಷಣದಲ್ಲಿ ಗಮನಿಸಿ ದೇಹದ ಆಂತರಿಕ. ದಿನದಲ್ಲಿ ಒಂದು ಹತ್ತು ನಿಮಿಷನಾದ್ರೂ ಕೂಡ ನೀವು ಈ ಪ್ರಯತ್ನ ಮಾಡಬೇಕು. ಕಣ್ಮುಚ್ಕೊಂಡು ಕೂರ್ತಕ್ಕಂಥದ್ದು, ದೇಹವನ್ನ ಗಮನಿಸ್ತಕ್ಕಂಥದ್ದು. ಯಾವಾಗ ವಿಶೇಷವಾಗಿ ನಿಮ್ಗೆ ನೋವು ಬಾಧೆ ಆದಾಗ ನೀವು ಊಟ ತಿಂಡಿ ತಿಂತಾರೆ ಬಿಟ್ಬಿಡಿ, ಬೇರೆ ಕೆಲಸ ಮಾಡ್ತಾರೆ ಆ ಸಮಯಕ್ಕೆ ಬಿಟ್ಬಿಡಿ.
ಒಂದು ಹತ್ತು ನಿಮಿಷ ಟಿವಿ ನೋಡ್ತಾ ಇರ್ತೀರ, ಅದನ್ನು ಬಿಟ್ಬಿಡಿ. ಒಂದು ಹತ್ತು ನಿಮಿಷ ನಿಮ್ಮನ್ನ ನೀವು ಕಣ್ಮುಚ್ಕೊಂಡು ಕೂರ್ತಕ್ಕಂಥ ಅಭ್ಯಾಸವನ್ನು ಮಾಡಿ. ಕಣ್ಮುಚ್ಕೂತ್ ಕೂತ್ಕೊಂಡ್ರೆ ಸುಮ್ಮನೆ ಪ್ರಯೋಜನ ಆಗೋದಿಲ್ಲ. ಬದಲಿಗೆ ಗಮನಿಸಿ. ಏನನ್ನ ಗಮನಿಸ್ಬೇಕು? ದೇಹದೊಳಗೆ ನಿಮ್ಮ ಸ್ಥಿತಿ, ನಿಮ್ ನಿಮ್ಗೆ ಒಂದು ವಯಸ್ಸಿದೆ, ಆರೋಗ್ಯ ಇದೆ, ಆಯಸ್ಸಿದೆ. ಹೀಗಿದ್ದು ಕೂಡ ಒಂದು ಹದಿನೈದು ವರ್ಷದ ನಂತರದಲ್ಲಿ ದೇಹ ಬಲಾಢ್ಯ ಇರುತ್ತೆ. ಒಂದು ಮೂವತ್ತರಿಂದ ಮೂವತ್ತೈದು ನಲವತ್ತು ವರ್ಷದ ಕೂಡ ದೇಹ ಬಲಾಢ್ಯ, ಐವತ್ತು ವರ್ಷದವರೆಗೂ ಕೂಡ ದೇಹ ಬಲಾಢ್ಯ ಇರುತ್ತೆ. ಅಷ್ಟು ಕೊರತೆ ಕಂಡು ಬರೋದಿಲ್ಲ ದೇಹದಲ್ಲಿ. ಆಗ ಇನ್ ಬಿಟ್ವೀನ್ ನಿಮ್ಗೆ ನಿರಾಸೆ ಕಾಣ್ತಾ ಇದ್ರೆ, ಆಲಾಸೆ ಕಾಣ್ತಾ ಇದ್ರೆ, ಒಂದ್ ರೀತಿಯಾಗಿ ನಿಮ್ಮಲ್ಲಿ ನಿರುತ್ಸಾಹ ಕಾಣ್ತಾ ಇದ್ರೆ, ನಿಮ್ಗೆ ನೆಮ್ಮದಿ ಇಲ್ಲ ಅಂತ ಇದ್ರೆ, ದುಃಖ ಆಗ್ತಾ ಇದೆ ಅಂತ, ಅಳು ಬರ್ತಾ ಇದ್ರೆ, ಸಂಕಟ ಆಗ್ತಾ ಇದೆ, ನಾನು ಇನ್ಯಾಕೆ ಬದುಕಿರ್ಬೇಕು ಈ ತರ ಅನ್ನಿಸ್ತಾ ಇದ್ರೆ, ನಿಮ್ಗೇನು ನೋವು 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 ಸಂಕಟ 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 ಅಂತ ನಿಮ್ಮ ಅನ್ಸೋದಲ್ಲ, ನಿಮ್ಮ ದೇಹದೊಳಗಡೆನೆ ಆ ರೀತಿಯಾಗಿ ಆಗ್ತಾ ಇದ್ರೆ, ಇದನ್ನ ನೀವು ಕಣ್ಮುಚ್ಕೊಂಡು ಗಮನಿಸಬೇಕು. ಇದೆಲ್ಲವೂ ಕೂಡ ದೇಹದಲ್ಲಿ ಸೂಕ್ಷ್ಮ ಗ್ರಂಥಿಗಳು ಅಂತಿರ್ತಾವೆ. ದೇಹದಲ್ಲಿ ಈ ದೇಹದ ಚಲಾವಣೆಗೆ ಸೂಕ್ಷ್ಮ ಗ್ರಂಥಿಗಳು. ನೀವು ಬೇಕಾದ್ರೆ ರೇಡಿಯೋದ ಇನ್ನರ್ ಸೈಡ್ ಒಳಗಿನ ಭಾಗಗಳನ್ನ, ಪಾರ್ಟ್ಗಳನ್ನ ನೀವು ಗಮನಿಸಿ, ಅಲ್ಲಲ್ಲೇ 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 ಚಿನ್ನ, ಬೆಳ್ಳಿ, ತಾಮ್ರ ಇತ್ಯಾದಿ ಎಲ್ಲವನ್ನು ಮಿಕ್ಸ್ ಮಾಡಿ ಪಾಯಿಂಟ್ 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 ಇಟ್ಟಿರ್ತಾರೆ. ನೀವು ಗಮನಿಸಿ, ಒಂದರಿಂದ ಒಂದಕ್ಕೆ ತಂತಿ ಇತ್ಯಾದಿ ಏನಿರ್ತಾವೆ, ಅಲ್ಯೂಮಿನಿಯಂ ಯಾವುದೋ ಒಂದು ತಂತಿ ಕನೆಕ್ಟ್ ಕೊಟ್ಟಿರ್ತಾರೆ. ಅದಕ್ಕೆ ನಿಮ್ಗೆ ಪಾಯಿಂಟ್ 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 ಇರ್ತಾರೆ. ಅಂದ್ರೆ ಒಂದು ರೇಡಿಯೋ ಕಾರ್ಯವನ್ನ ಮಾಡ್ಬೇಕು, ಅದಕ್ಕೊಂದು ಜೀವವನ್ನ ತುಂಬಬೇಕಂತ ಅಂದ್ರೆ ಯಾವುದೋ ಒಂದು ಕನೆಕ್ಟಿವಿಟಿಗೆ ಸಂಬಂಧಪಟ್ಟಂತೆ ಪಾಯಿಂಟ್ಸ್ಗಳಿದ್ದಾವೆ, ಯಾವ್ಯಾವುದೋ ವಿಷಯಕ್ಕೆ ಸಂಬಂಧಪಟ್ಟ. ಅಂದ್ರೆ ಆಂತರಿಕ ಸೂಕ್ಷ್ಮ ತರಂಗಗಳೇನಿದ್ದಾವೆ ಅವು ಒಂದರಿಂದ ಒಂದು ಕೇಂದ್ರದಿಂದ ಬಂದು ತಲುಪೋದಕ್ಕೆ ಅಂತೇಳಿ ಕೊಟ್ಟಿರ್ತಾರೆ. ಅದರಿಂದ ನೋಡಿ ಯಾವ್ಯಾವ ಸ್ಟೇಷನ್ ಅಂತ, ಯಾವ ಸ್ಟೇಷನ್ ಅಂದ್ರೆ ಯಾವ ದಿಕ್ಕಿಗೆ ಯಾವ ರೀತಿಯಾದಂತ ಎನರ್ಜಿ, ಎನರ್ಜಿ ಅಂದ್ರೆ ತಾಮ್ರ, ಉಕ್ಕು, ಚಿನ್ನ ಯಾವ್ಯಾವ್ದಿರುತ್ತೆ ಅದನ್ನ ಮಿಕ್ಸ್ ಮಾಡಿ ಮಾಡಿ ಪಾಯಿಂಟ್ ಕೊಟ್ಟಿರ್ತಾರೆ. ನೀವು ಅದಕ್ಕೆ ಕರೆಕ್ಟ್ ಸೆಟ್ ಮಾಡಿದ್ರೆ ಆ ವೈರು ಆ ಏನು ಪಾಯಿಂಟ್ ಮಾಡಿರ್ತಾರೆ ಅಲ್ಲಿಗೆ ಸೆಟ್ ಆಗುತ್ತೆ. ಆಗ ಅಲ್ಲಿ ಆ ಯಾವ ಒಂದು ರೇಡಿಯೋ ಕಾರ್ಯಕ್ರಮಗಳು ಬಿತ್ತರಗೊಳ್ತಾ ಇರ್ತವೋ ಅವು ನಿಮಗೆ ರೇಡಿಯೋದಲ್ಲಿ ಕಂಡು ಬರುತ್ತೆ. ದೇಹದಲ್ಲೂ ಕೂಡ ಅದೇ ರೀತಿಯಾಗಿ ದೇಹದ ಈ ಒಂದು ರಚನೆ ಎಂಬತಕ್ಕಂಥದ್ದೇನಿದೆ, ಆ ದೇಹದಲ್ಲಿ ಸೂಕ್ಷ್ಮವಾಗಿ ಪಾಯಿಂಟ್ ಪಾಯಿಂಟ್ ಇದ್ದಾವೆ. ಇಂಥದ್ದು ಒಂದು ದುಃಖ, ಇದು ಒಂದು ಸಂತೋಷವನ್ನು ಕೊಡ್ತಕ್ಕಂಥದ್ದು, ಇದು ಒಂದು ನೋವನ್ನು ಕೊಡ್ತಕ್ಕಂಥದ್ದು, ಇದು ಮನಸ್ಸಿಗೆ ಉಲ್ಲಾಸವನ್ನು ಕೊಡ್ತಕ್ಕಂಥದ್ದು. ಈ ರೀತಿಯಾಗಿ ಚಕ್ರಗಳಲ್ಲಿ ಅದರದ್ದು ಪಾಯಿಂಟ್ ಇರ್ತಾವೆ. ಅವೇನ್ ಮಾಡ್ತಾವೆ ಆತ್ಮಗಳು, ಅವುಗಳಿಗೆ ಜ್ಞಾನ ಇರುತ್ತೆ. ಆ ಜ್ಞಾನದ ಕಾರಣದಿಂದ ಆ ಪಾಯಿಂಟ್ಗಳಿಗೆ ಹೋಗಿ ಹಾನಿಯನ್ನು ಉಂಟು ಮಾಡ್ತಾ ಇರ್ತಾರೆ. ಇಲ್ಲ ಆ ಪಾಯಿಂಟ್ಗಳನ್ನ ಬಳಕೆ ಮಾಡ್ಕೊಳಕ್ ಅವಕ್ಕೇನಾದ್ರೂ ಬಂತು ಅಂದ್ರೆ ಬಳಕೆ ಮಾಡ್ಕೋತಾವ. ಆಗೇನಾಗುತ್ತೆ ಮನುಷ್ಯನಿಗೆ, ನಾನು ಇನ್ಯಾಕೆ ಬದುಕಿರ್ಬೇಕು, ನನ್ ಸ ಬದುಕೇನ್ ಸಾಧಿಸ್ಬೇಕು, ನಾನು ಸತ್ತೋಗ್ಬಿಡೋಣ, ಈ ತರದ ಯಾರಿಗೆ ಬರ್ತಾ ಇರುತ್ತೆ ಆತ್ಮಹತ್ಯೆ ಮಾಡ್ಕೊಳ್ತಕ್ಕಂತಹ ಆ ಸಂಕಲ್ಪಗಳೇನು ಅವ್ರ ಮನುಷ್ಯರಿಗೆ ಬರ್ತಾ ಇರುತ್ತೆ, ಅದೆಲ್ಲ ಇದೆ. ಯಾವ ಹಾನಿಕಾರಕ ಪಾಯಿಂಟ್ ಇರುತ್ತೆ, ಅಶುದ್ಧತೆ ಅಲ್ಲಿಗೆ ನಿರ್ಮಾಣ ಆಗಿರುತ್ತೆ, ಆ ಅಶುದ್ಧತೆಯನ್ನ ಇಟ್ಕೋತಾರೆ.
ಹೀಗೆ ಒಂದೊಂದು ಪಾಯಿಂಟ್ಗಳಿಗೂ ಕೂಡ ಹೋದಾಗ ಮನುಷ್ಯನಿಗೆ ಏನಾಗ್ತದೆ, ನೀವು ಆರೋಗ್ಯವಾಗಿರ್ತೀರಾ, ಆದ್ರೆ ಅವು ಬಲವಂತವಾಗಿ ನಿಮ್ಮ ದೇಹದಲ್ಲಿನ ಪಾಯಿಂಟ್ಗಳಿಗೆ ಒಂದ್ ರೀತಿಯಾಗಿ ಚಿತಾವಣೆಯನ್ನ ಮಾಡ್ತಾರೆ, ಐಡಿಯಾದಿಂದ ಅದಕ್ಕೆ ಬಾಧೆಯನ್ನ ಕೊಡ್ತಕ್ಕಂಥದ್ದು ಮಾಡ್ತಾವೆ, ಅದನ್ನ ಬಳಕೆಯನ್ನ ಮಾಡ್ಕೊಳ್ತಕ್ಕಂಥ. ಯಾವ ಕೇಂದ್ರಕ್ಕೆ ಹೋಗಿ ಮೈಸೂರು ಅಥವಾ ಹಾಸನ ಅಥವಾ ಚಿತ್ರದುರ್ಗ ಅಥವಾ ಇನ್ಯಾವುದೋ ಒಂದು ಬೆಂಗಳೂರು ಸ್ಟೇಷನ್ನು, ಈ ತರ ಯಾವ್ಯಾವ ಒಂದು ಸ್ಟೇಷನ್ನಿಂದ ಕಾರ್ಯಕ್ರಮ ಬಿತ್ತರಗೊಳ್ತಾವೋ ಆ ಒಂದು ಕೇಂದ್ರಕ್ಕೆ ಹೋಗಿ ನೀವೊಂದು ಹಾಡು ಹಾಡ್ಬೇಕು ಅಂತ ಹಾಡ್ತಾ ಇದ್ರೆ ಅದು ಬರ್ತಾ. ನೀವೇ ಸ್ಟೇಷನ್ ರೆಡಿ ಮಾಡ್ಕೋಬೇಕಾಗಿಲ್ಲ, ಆ ಒಂದು ವಿಧಾನಕ್ಕೆ ನೀವೇ ಇನ್ಸ್ಟ್ರೂಮೆಂಟ್ ರೆಡಿ ಮಾಡ್ಕೋಬೇಕಾಗಿಲ್ಲ. ಯಾರು ಮಾಡಿರ್ತಾರೆ ಅಲ್ಲಿ ಹೋಗಿ ನೀವು ಹಾಡೋದಕ್ಕೆ ಅವಕಾಶ ಸಿಕ್ಕಿದ್ರೆ ಸಾಕು, ನೀವು ಹೋಗಿ ಹಾಡ್ಬೋದು, ಮಾತನಾಡಬಹುದು. ಅಂದ್ರೆ ನೀವೇ ರೇಡಿಯೋ ಸ್ಟೇಷನ್ ರೆಡಿ ಮಾಡಿಕೊಂಡು ಅವಕಾಶವನ್ನ ಕೋರಿ, ಅಥವಾ ನಿಮ್ಮ ಒಂದು ಕಲೆ ಚಟುವಟಿಕೆ ಏನಿದೆ ಅದನ್ನ ನೀವು ಬಿತ್ತರಗೊಳಿಸೋದಕ್ಕೆ ಮಾತ್ರ ಅವಕಾಶ ಇದೆ ಅಂತ ಅಲ್ಲ, ಬೇರೆಯವರು ನಿರ್ಮಾಣ ಮಾಡಿದ್ರಲ್ಲೂ ಕೂಡ ನಿಮ್ಮ ಪ್ರತಿಭೆಯನ್ನ ಕೇಂದ್ರಗಳ ಮೂಲಕ ಚಾಲ್ತಿಗೊಳಿಸಬಹುದು ಅಥವಾ ಹೊರಚೆಲ್ಲಬಹುದು. ಹಾಗೆ ನಿಮ್ಮ ದೇಹದಲ್ಲಿ ನಿರ್ಮಾಣ ಆಗಿದೆ ಆ ಒಂದು ಕೇಂದ್ರವನ್ನ ಅನ್ಯ ಆತ್ಮಗಳು ಬಳಸ್ಕೊಳ್ತಾರೆ. ಅದಕ್ಕೇನನ್ಸುತ್ತೆ ಮನುಷ್ಯನಿಗೆ ನಿರಂತರವಾಗಿ ಯಾರು ಎಷ್ಟು ಜನ ಕಮೆಂಟ್ ಮಾಡಿದ್ದಾರೆ ಅವ್ರು, ನೀವು ಮುಖ್ಯವಾಗಿ ವಿಡಿಯೋ ನೋಡ್ಬಿಡಿ, ನಿರಂತರವಾಗಿ ಯಾರಿಗೂ ದುಃಖ ಕೊಡ್ತಕ್ಕಂತ ಇರೋದಿಲ್ಲ ಯಾವ ಮನುಷ್ಯನು. ಕೋಟಿ ಕೋಟಿ ಜನರನ್ನ ನೀವು ತಗೊಳ್ಳಿಬೇಕಾದ್ರೆ ಎಂತ ದುಷ್ಟ ಕಾರ್ಯವನ್ನು ಮಾಡಿರ್ತಕ್ಕಂಥವ್ರಿದ್ರು ನಿರಂತರ ಸಮಸ್ಯೆನೇ ಉಂಟು ಮಾಡಿರೋದಿಲ್ಲ ಅವರು. ಈಗ ಉದಾಹರಣೆಗೆ ಒಬ್ಬ ಮನುಷ್ಯ ಕೊಲೆ ಮಾಡ್ತಾನೆ ಅಂತ ಇಟ್ಕೊಳ್ಳಿ, ಯಾರೋ ಒಬ್ಬನ್ ಕೊಲೆ ಮಾಡ್ತಾನೆ, ಒಂದ್ ತಿಂಗಳು, ಎರಡು ತಿಂಗಳು, ಮೂರ್ ತಿಂಗಳು, ನಾಲ್ಕು ತಿಂಗಳೇ ಕೊಲೆ, ಏನು ಇಪ್ಪತ್ನಾಲ್ಕು ಗಂಟೆನೂ ಕೊಲೆನೇ ಮಾಡ್ತಾ ಇರ್ತಾನ? ಇಲ್ಲ, ಅವನು ಬದುಕ್ತಾನಲ್ವ. ಕೊಲೆ ಮಾಡಿದ್ರೆ ದುಡ್ಡು ಕೊಟ್ರೆ ಅದನ್ನ ತಗೊಂಡೋಗಿ ಎಂಜಾಯ್ ಮಾಡ್ತಾನೆ, ಪ್ರವಾಸ ಹೋಗ್ತಾನೆ, ಹೆಣ್ಮಕ್ಳು ಜೊತೆ ಸುತ್ತಾನೆ, ಗಂಡ್ಮಕ್ಳು ಜೊತೆ ಹೋಗ್ತಾನೆ, ಬಿಸ್ನೆಸ್ ಮಾಡಕ್ ಹೋಗ್ತಾನೆ, ಏನೋ ಒಂದ್ ಕಾರ್ಯ ಮಾಡಕ್ ಹೋಗ್ತಾನೆ. ಮತ್ತೆ ಎಲ್ಲಿಂದ ಬಂತು ಅವನಿಗೆ ಸದಾ ಸಂಕಟ? ಯಾವ ಹಾನಿ ಮಾಡಿರ್ತಾನೆ ಆ ಟೈಮಿಂಗ್ ಬರುತ್ತೆ. ಹೀಗಿದ್ಮೇಲೆ ನಿಮಗೆ ಹತ್ತು ವರ್ಷಗಳು, ಐದು ವರ್ಷ, ಹತ್ತು ವರ್ಷ, ಹದಿನೈದು ವರ್ಷ, ಇಪ್ಪತ್ತು ವರ್ಷ ನಾನು ವೇದನೆಯನ್ನೇ ಪಡ್ತಾ ಇದ್ದೀನಿ, ನಾನು ಯಾವಾಗ ಆರೋಗ್ಯಪೂರ್ಣವಾಗಿ ಇದ್ದೀನಿ ಅನ್ನೋದೇ ನನಗೆ ಗೊತ್ತಿಲ್ಲ ಅಂದ್ರೆ ಆತ್ಮ ಅಷ್ಟರ ಮಟ್ಟಿಗೆ ನಿಮ್ಮ ಮೇಲೆ ನಿಯಂತ್ರಣವನ್ನು ಸಾಧಿಸಿದೆ. ಅದು ನಾಟಕ ಎಂತಕ್ಕಂಥ ರಂಗಮಂಟಪವನ್ನ ನಿಮ್ಮ ಒಳಗಡೆ ನಿರ್ಮಾಣ ಮಾಡ್ಕೊಂಡು ನಿಮ್ಮನ್ನ ಕ್ಷಣ ಕ್ಷಣವೂ ಕೂಡ ಮೂರ್ಖಳನ್ನಾಗಿ ಅಥವಾ ಮೂರ್ಖನನ್ನಾಗಿ ಮಾಡ್ತಾ ಇರುತ್ತೆ. ಅದರಿಂದಾಗಿ ಅದಕ್ಕೆ ಪಾಯಿಂಟ್ಗಳು ಗೊತ್ತು, ಕೇಂದ್ರಗಳು ಗೊತ್ತು. ಆ ಕಾರಣದಿಂದ ಸದಾ ಒಂದ್ ರೀತಿಯಾಗಿ ಹೊಟ್ಟೆಯಲ್ಲಿ ನೋವು ಮಾಡುವಂತೆ, ಹೃದಯದಲ್ಲಿ ನೋವು ಮಾಡುವಂತ ಮಾಡೋದು, ವೇದನೆ ಉಂಟಾಗುವಂತ, ದುಃಖ ಆಗುವಂತ ಮಾಡೋದು, ನಿರಾಸೆ ಆಗುವ. ನೀವು ಹೆಲ್ತಿ ಖುಷಿ ಇದ್ದೀರಿ, ನಿಮ್ಗೆ ಎಲ್ಲಾ ರೀತಿಯ ಅನುಕೂಲನೂ ಇದೆ ಅಂತ ಅನ್ಕೊಳ್ಳಿ, ಆದ್ರೂ ಕೂಡ ಏನೋ ಒಂದು ಕೊರತೆ. ಆ ಟೈಮಲ್ಲಿ ಹೆಲ್ತಿ ಇದ್ದಾಗ ನಿದ್ದೆ ಬರ್ತಾ, ಯಾಕೆ ನೀವು ಹೆಲ್ತಿ ಕಂಡೀಷನ್ ಅಲ್ಲಿ ಇರಬಾರ್ದು, ಇದ್ರೆ ಅವುಗಳನ್ನು ದಮನ ಮಾಡ್ತೀರ. ಈ ತರದ ಕುಟಿಲತೆಯನ್ನ ಬಳಸ್ತಾವೆ. ಸದಾ ನೋವು ಬಾಧೆ ಕೊಡ್ಲಿಕ್ಕೆ ಅವುಗಳಿಗೂ ಕೂಡ ಅಧಿಕಾರ ಇರೋದಿಲ್ಲ, ಆ ರೀತಿಯಾಗಿ ಕೊಡ್ಲಿಕ್ಕೆ ಆಗೋದಿಲ್ಲ. ಒಂದಲ್ಲ ಒಂದು ಸಮಯದಲ್ಲಿ ಅವುಗಳಿಗೆ ಹಾನಿ ಕೊಡ್ಲಿಕ್ಕೆ ಮಾತ್ರ ಸಮಯ ಇರುತ್ತೆ, ಇಷ್ಟಿಷ್ಟು ಅವಧಿ ಇಷ್ಟಿಷ್ಟೇ ನೋವು ಅಂತ.
ಅದಕ್ಕೆ ಮೀರಿ ಆ ಥರ ಅವುಗಳು ಕೊಡ್ತಾ ಇರ್ತಾವೆ, ಮಾಡ್ತಾ ಇರ್ತವೆ ಅಂದ್ರೆ ಅದಕ್ಕೆ ನಿಮ್ಮ ವಿಫಲತೆಯ ಕಾರಣ ಇರ್ತದೆ, ಅದನ್ನ ನೀವು ಪತ್ತೆ ಮಾಡಿರೋದಿಲ್ಲ. ಹಾಗಾಗಿ ಒಂದು ಕೆಲಸವನ್ನ ನೀವು ಮಾಡ್ಬೇಕು. ಅವು ಏನ್ ನಟನೆ ಮಾಡ್ತಾ ಇರ್ತವೆ ಅದು ಸತ್ಯ ಆಗಿರೋದಿಲ್ಲ, ಬದಲಿಗೆ ಅವುಗಳ ನಟನೆ ಮಾತ್ರ. ಅದಕ್ಕೆ ಯಾವುದಕ್ಕೂ ತಲೆ ಕೆಡಿಸ್ಕೋಬಾರ್ದು. ನನಗೆ ನೋವಾಗ್ತಾ ಇದೆ, ವೇದನೆ ಆಗ್ತಾ ಇದೆ, ನನಗೆ ದುಃಖ ಆಗ್ತಾ ಇದೆ, ನನ್ನಲ್ಲಿ ನಿರಾಸೆ ಇದೆ, ನನ್ನಲ್ಲಿ ಕಾರ್ಯಕ್ಷಮತೆ ಮಾಡ್ಲಿಕ್ಕೆ ಶಕ್ತಿ ಇಲ್ಲ, ನಾನೇನು ಯಶಸ್ಸಾಗ್ಲಿಕ್ಕೆ ಆಗೋದಿಲ್ಲ, ಹಾಗೆ ಹೀಗೆ ಈ ತರದ ಯಾವುದೇ ಭಾವಕ್ಕೆ ನೀವು ಹೋಗ್ಬಾರ್ದು. ಈಗ ಕೆಲ ಸಂಕಲ್ಪಗಳನ್ನ ಬೆಳಬೆಳಗ್ಗೆ ಟೈಮು ಅಥವಾ ರಾತ್ರಿಯ ಟೈಮು ಸಂಕಲ್ಪಗಳನ್ನ ಮಾಡ್ಬೇಕು ಅಂತ ನಾನು ವಿಜಯದುರ್ಗ ಅಪರಾಜಿತ ಚಾನಲಲ್ಲೂ ಕೂಡ ಹೇಳಿದ್ದೆ, ವಿಡಿಯೋ ಮಾಡಿ ಹಾಕಿದ್ದೇನೆ ನೋಡಿ ನೀವು, ಇದ್ರಲ್ಲೂ ಇರ್ಬೋದು. ಏನು ಆಶಾದಾಯಕ ಸೆಂಟೆನ್ಸ್ಗಳನ್ನ, ಆಶಾದಾಯಕ, ನಾನು ಹೆಲ್ತಿ ಆಗಿದ್ದೆ, ನಾನು ಆರೋಗ್ಯವಾಗಿದ್ದೇನೆ, ನಾನು ಸ್ವಾಸ್ಥ್ಯದಿಂದಿದ್ದೇನೆ, ನಾನು ಜಾಗೃತವಾಗಿದ್ದೇನೆ, ನಾನು ಶಕ್ತಿಶಾಲಿಯಾಗಿದ್ದೇನೆ, ನನ್ನ ಯಾವುದೇ ಸಕಾರಾತ್ಮಕ ಕಾರ್ಯಗಳನ್ನ ಮಾಡಲು ನಾನು ಏಬಲ್ ಇದ್ದೇನೆ, ನಾನು ಸಂತೋಷದಿಂದಿದ್ದೇನೆ. ಈ ತರದ ನೀವು ಸಂಕಲ್ಪಗಳನ್ನ, ಯಾರು ಬಾಧೆಗೊಳಗಾಗಿದ್ದೀರಿ, ನಿಮಗೆ ನಿರಂತರ ಸಮಸ್ಯೆ ಇದೆ ಅಂತ ಅನಿಸ್ತಾ ಇದೆ, ಇದನ್ನ ದಿನದಲ್ಲಿ ಒಂದು ಹತ್ತು ಸಾರಿ ಒಂದು ಐದೈದು ನಿಮಿಷ ಹೇಳ್ಕೊಳ್ಳಿ ಕೂತ್ಕೊಂಡು, ಅಥವಾ ಎರಡೆರಡು ನಿಮಿಷನಾದ್ರೂ ಹೇಳಿ ಎರಡೆರಡು ಸಾರಿ. ಆ ಸಂದರ್ಭದಲ್ಲಿ ಯಾವುದು ನೆಗೆಟಿವಿಟಿ ಸಂಕಲ್ಪಗಳನ್ನ ಕೊಡ್ತಾ ಇರ್ತವೆ, ಕ್ರಿಮಿನಲ್ ಮೈಂಡ್ ಸೆಟ್, ಅವು ಒಳಸಂಚನೆ ಮಾಡ್ತಕ್ಕಂಥ ಬುದ್ಧಿ ಇರುತ್ತೆ, ಅವು ಬುದ್ಧಿ ಇರೋದೆಲ್ಲ ಆ ಥರ ಕಾರ್ಯವನ್ನು ಮಾಡ್ತವೆ. ಅದರಿಂದಾಗಿ ಅದು ಸತ್ಯ ಅಲ್ಲ, ನೀವು ಆರೋಗ್ಯಪೂರ್ಣವಾಗಿರ್ತೀರಿ, ಅವುಗಳೇ ನಟನೆ ಮಾಡ್ತಾವೆ. ಯಾವಾಗ್ಲೂ ಕೂಡ ನಾವು ನಿಮ್ಮ ಗೆಲುವಿನ ಸಂದರ್ಭದಲ್ಲೂ ಕೂಡ ಒಂದ್ ರೀತಿಯಾಗಿ ಸಂಕಟ, ಇಶ್ ನನ್ಗೇನೋ ಒಂದು ಆಗ್ತದೆ, ಅಯ್ಯೋ ಅಂತ ಈ ಆಸ್ಪತ್ರೆಗೆ ಹೋದವ್ರು ಹಂಗ ಅಂತ ಇರ್ತಾರೆ, ಇದ್ದೇ ತರ ಒಳಗಡೆನೆ ಆಡ್ತಾ ಇರ್ತಾರೆ. ಅದು ನೀವು ಆರೋಗ್ಯವಾಗೇ ಇರ್ತೀರ. ಆದ್ರೆ ಇದನ್ನ ಅರ್ಥ ಮಾಡ್ಕೊಳ್ಳಿ. ನಿಮ್ಮನ್ನ ಒಂದು ಹತ್ತು ನಿಮಿಷ ನೀವು ಕಣ್ಮುಚ್ಕೊಂಡು ನಿಮ್ಮನ್ನ ನೀವು ಗಮನಿಸಿ, ಏನ್ ನಟನೆ ಆಗ್ತದೆ ಅಂತ ಆಗಿದೆ, ಆ ಟೈಮಲ್ಲಿ ಆಗ್ತಾ ಇದೆಯಾ ನಿಮ್ಮ ದೇಹದೊಳಗೆ, ನಿಮ್ ನೀವೇ ಅನ್ಕೋತಾ ಇದ್ದೀರಿ ಅಂತ ಅನ್ಕೋತೀರಾ, ಆ ಟೈಮಲ್ಲಿ ರಿವರ್ಸ್ ಹಾಕಿ, ರಿವರ್ಸ್ ಗೇರ್ ಅಂದ್ರೆ ಆ ಟೈಮಲ್ಲಿ ಇಲ್ಲ, ನಾನು ಸ್ವಸ್ಥವಾಗಿದ್ದೆ, ನಾನು ಆರೋಗ್ಯಪೂರ್ಣವಾಗಿದ್ದೆ, ನಾನು ಚೆನ್ನಾಗಿದ್ದೆ, ನನಗೆ ಈ ಭಾವ ಬರ್ತಾ ಇಲ್ಲ, ನನಗೆ ದುಃಖ ಆಗ್ತಾ ಇಲ್ಲ, ನನಗೆ ನೋವಾಗ್ತದೆ, ಸಂಕಟ ಆಗ್ತಾ ಇಲ್ಲ, ಇದೆಲ್ಲ ಸುಳ್ಳು, ನಾನು ಹೆಲ್ತಿದ್ದೆ, ಫಿಟ್ ಇದ್ದೇನೆ ನಾನು. ಈ ತರದನ್ನ ಸಂಕಲ್ಪವನ್ನು ಸಕಾರಾತ್ಮಕವಾಗಿ ತನ್ನಿ, ಹೇಳ್ಕೊಳ್ಳಿ ನೀವು ಎರಡೆರಡು ನಿಮಿಷ. ಇದೇ ರೀತಿಯಾಗಿ ಖಂಡಿತ ಇಪ್ಪತ್ತೊಂದು ದಿನ ಪ್ರಾಕ್ಟೀಸ್ ಮಾಡಿ, ಆಮೇಲೆ ನಿಮ್ಗೆ ಅಭ್ಯಾಸ ಆಗುತ್ತೆ, ನಿಮ್ಗೆ ಗೊತ್ತಾಗುತ್ತೆ ದೇಹ ಹೇಗೆ ಚೇಂಜ್ ಆಗುತ್ತೆ, ಬುದ್ಧಿ ಹೇಗೆ ಚೇಂಜ್ ಆಗುತ್ತೆ, ಸಂಕಲ್ಪಗಳು ಹೇಗೆ ಚೇಂಜ್ ಆಗ್ತವೆ. ಅವು ಆತ್ಮಗಳಿಗೆ ಸದಾ ಶ ಸಮಸ್ಯೆ ಕೊಡ್ಲಿಕ್ಕೆ ಅವಕಾಶ ಇದೆಯಾ ಮತ್ತೆ ಶಕ್ತಿ ಇದೆಯಾ? ಆ ಥರ ಇರೋದಿಲ್ಲ. ಅವುಗಳು ನಿಮ್ಮ ಶಕ್ತಿಯನ್ನು ಬಳಸ್ಕೊಂಡ್ರೆ ಅವು ಉಳಿಯಕ್ಕಾಗೋದು ಇಲ್ಲ, ನೀವು ಶಕ್ತಿ ಬಳಸ್ಕೊಳ್ಳಿ ಅಂದ್ರೆ ಅವು ನಷ್ಟ ಆಗ್ತಾ ಹೋಗ್ತಾವೆ. ಅದರಿಂದಾಗಿ ನಿಮ್ಮ ಶಕ್ತಿಯನ್ನು ಬಳಸ್ಕೋಬೇಕಂದ್ರೆ ನಿಮ್ಮನ್ನು ವೀಕ್ ಮಾಡಬೇಕು, ನಿಮ್ಮನ್ನ ಈ ತಡೆದಿಟ್ಕೋಬೇಕು. ಆ ರೀತಿ ಇದ್ದಂಥ ಪಕ್ಷದಲ್ಲಿ ಈ ಥರ ಆಗೋದು. ಅದಕ್ಕೋಸ್ಕರ ನೀವು ಅವಶ್ಯವಾಗಿ ಗಮನಿಸಿ, ನಿಮ್ಮನ್ನ ನೀವು ಕಂಡೀಷನ್ ಆಗಿ ಇಟ್ಕೊಳ್ತಕ್ಕಂಥ ಕಾರ್ಯವನ್ನು ಮಾಡಿ. ಯಾವಾಗ್ಲೂ ಕೂಡ ಸಕಾರಾತ್ಮಕ, ಅದು ನೋವೇ ಬರ್ತಾ ಇರ್ಲಿ, ಬೇಕಾದ್ರೆ ನಿಮ್ ನಿಮ್ಮ ದೇಹದಲ್ಲೇ ನೋವು ಬರ್ತಾ ಇರ್ಲಿ, ಆದ್ರೆ ನಾನು ಸಕಾರಾತ್ಮಕವಾಗಿದ್ದೀನಿ ಅಂದ್ರೆ ಆಶಾದಾಯಕವಾಗಿರ್ಲಿಕ್ಕಾಗೋದು.
ಅದನ್ನ ಬಿಟ್ಟು ಸಮಸ್ಯೆಗಳಾಗ್ತಾ ಇರಲ್ಲ, ನಿಮ್ಮ ದೇಹ ಆರೋಗ್ಯ ಸ್ವಸ್ಥವಾಗಿರುತ್ತೆ, ಮಾನಸಿಕವಾಗಿ ಸ್ವಸ್ಥತೆ ಇರುತ್ತೆ. ಆದ್ರೆ ಅದನ್ನ ಬದಲಾಯಿಸ್ತಾ ಇರ್ತಾವ, ಅದನ್ನ ಚೇಂಜ್ ಮಾಡ್ತಾ ಇರ್ತಾವ, ಅವುಗಳೇ ಆ ರೀತಿಯಾಗಿ ನಟನೆ ಮಾಡ್ತಾ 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 ಮನುಷ್ಯ ಅದೇ ಸತ್ಯ ಅಂತ ತಿಳ್ಕೊಬಿಡ್ತಾನೆ. ಯಾಕೆಂದ್ರೆ ಒಳಗಡೆ ಯಾವ ರೀತಿಯ ಕಾರ್ಯಾವಳಿಗಳನ್ನು ಮನುಷ್ಯನ ಜೀವನಾನೇ ಹೇಗಿರುತ್ತೆ ಅನ್ನೋದು ಗೊತ್ತಿಲ್ಲ. ಇನ್ನು ಒಳಗಡೆ ಹೇಗೆ ನಡೆಯುತ್ತೆ ಅಂತ ಹೇಗೆ ಗೊತ್ತಾಗುತ್ತೆ? ಗೊತ್ತಾಗೋದಿಲ್ಲ. ಯಾರನ್ನು ದೂಷಿಸ್ತಾ ಪ್ರಶ್ನೆ ಬರೋದಿಲ್ಲ ಇಲ್ಲಿ. ಎಲ್ಲ ಏನ್ ಬುದ್ಧಿವಂತರಿರೋದಿಲ್ಲ, ಎಲ್ಲ ಏನ್ ಕಲ್ತು ಕೂತಿರೋದಿಲ್ಲ, ಎಲ್ಲ ತಿಳ್ಕೊಂಡೇ ಕೂತಿರೋದಿಲ್ಲ, ಎಲ್ಲ ಜ್ಞಾನಿಗಳೇ ಆಗಿರೋದಿಲ್ಲ. ನಾವು ಒಂದೊಂದು ಹಂತವಾಗಿ ಕಲಿಬೇಕಾಗತ್ತೆ. ಒಂದು ಆಗದಾಯ್ತಾ ಆಗೋಯ್ತು, ಹೋಯ್ತು, ನೀವು ಬರುವಾಗ ಏನ್ ತಂದಿಲ್ಲ, ಹೋಗುವಾಗ ಏನ್ ತಗೋಗಲ್ಲ, ಆಯ್ತು ಹೋಯ್ತು, ಅದೆಲ್ಲ ಬಿಟ್ಟಾಕ್ಬಿಡ್ಬೇಕು. ಈಗ ಇನ್ನೇನ್ ಆ ಥರ ಸಮಸ್ಯೆಗಳು ಕಂಡು ಬರುತ್ತಾ, ಸಕಾರಾತ್ಮಕವಾಗಿ ಮಾತ್ರ ನೀವು ಸಂಕಲ್ಪಗಳನ್ನ ಮಾಡ್ತಕ್ಕಂಥದ್ದು ಕಾರ್ಯವನ್ನು ಮಾಡ್ಬೇಕು. ಯಾವಾಗ ಸಕಾರಾತ್ಮಕ ಸಂಕಲ್ಪವನ್ನು ಮಾಡ್ತೀರಾ ಅಂತ ಸಂದರ್ಭದಲ್ಲಿ ಅವುಗಳೇನು ಕುಟಿಲತೆ ಏನಿದೆ ಅದೇನು ನಡೆಯೋದಿಲ್ಲ. ಬೇಕಾದ್ರೆ ನೀವೇ ಗಮನಿಸಿ, ನೀವೇ ಕಮೆಂಟ್ ಮಾಡಿ ವಿಡಿಯೋ ನೋಡಿದ್ಮೇಲೆ. ಆ ಥರಕ್ಕೆ ನೀವು ಅಂತ ಸಂಕಲ್ಪಗಳೇನು ಕೊಡ್ತಾ ಇರ್ತವೆ ಅದಕ್ಕೆ ನೀವು ಒಳಗಾದ್ರೆ ಮಾತ್ರ ಅವುಗಳಿಗೆ ಯಶಸ್ಸು, ನೀವು ಒಳಗಾಗ್ಲಿಲ್ಲ ಅಂದ್ರೆ ಯಶಸ್ಸು ಲಭ್ಯ ಆಗೋದಿಲ್ಲ. ಅದರಿಂದಾಗಿ ನಿಮ್ಮನ್ನ ನೀವು ಗಮನಿಸಿ, ಆ ಥರದ ಏನೇ ಸಮಸ್ಯೆಗಳೇ ಕಂಡು ಬರ್ತಾ ಇರಲಿ ಅಂತ ಸಂಕಲ್ಪಗಳೇ ಬರ್ತಾ ಇರಲಿ, ನಿಮ್ಗೆ ಏನೇ ಹಂಗ ಅನಿಸ್ತಾ ಇರಲಿ, ಅದಕ್ಕೆ ಉಲ್ಟಾ ನೀವು ಸಕಾರಾತ್ಮಕ ಸಂಕಲ್ಪಗಳನ್ನು ಮಾಡಿ. ದಿನದಲ್ಲಿ ಒಂದ್ ನಿಮಿಷ ಎರಡು ನಿಮಿಷ ಈ ತರ ಹೆಚ್ಚು ಸಮಯ ಆದ್ರೆ ಹೆಚ್ಚು ಸಮಯ ಮಾಡಿ, ಹಾ ಒಂದ್ ಎರಡ್ ಮೂರ್ ಸಾರಿ ನಾಲ್ಕೈದು ಸಾರಿ ಈ ತರ ಸಂಕಲ್ಪ ಮಾಡ್ತಾನೆ ಒಂದ್ ಇಪ್ಪತ್ತೊಂದು ದಿನ ಆ ರೀತಿ ಕಾರ್ಯ ಮಾಡಿ, ಆಮೇಲೆ ನೋಡಿ ನಿಮ್ಗೆ ಗೊತ್ತಾಗುತ್ತೆ ಹೇಗಂತ. ಆಮೇಲೂ ಕೂಡ ಕಂಟಿನ್ಯೂ ಮಾಡ್ಬೇಕು, ಹಾಗೆ ಬಿಡಬಾರ್ದು. ಹಾ ಅವೆಲ್ಲ ಏನ್ ಮತ್ತೆ ನಿಯಂತ್ರಣ, ನಿಮ್ ವರ್ಷದಿಂದ ಹದಿನೈದು ಇಪ್ಪತ್ತು ವರ್ಷ ಅಷ್ಟೊಂದು ದೊಡ್ಡವರಾಗಿ ಬೆಳೆದಿರ್ತೀರ, ಯಾವುದೋ ಒಂದು ಕಾರಣಕ್ಕೆ ಬಂದು ದೇಹದ ಸೇರ್ಕೋತಾವ ಅಂತ ಒಂದೆರಡು ವರ್ಷಕ್ಕೆ ನಿಮ್ಮ ನಿಯಂತ್ರಣಕ್ಕೆ ತಗೋತೀವಿ ಅಂದ್ರೆ ಇಪ್ಪತ್ತು ವರ್ಷ ಫೇಲ್ಯೂರ್ ಆಯ್ತಾ, ಎರಡು ವರ್ಷಕ್ಕೆ ಅವು ನಿಯಂತ್ರಣ ತಗೋತಂದ್ರೆ ಯಾವಾಗ ಏನ್ ಬೇಕಾದ್ರೂ ಕೂಡ ಚಾನ್ಸಸ್ ಇದೆ ಆಗ್ಲಿಕ್ಕೆ. ಅದರಿಂದಾಗಿ ಅದಕ್ಕೆಲ್ಲ ನೀವು ಆಗೋದಿಲ್ಲ ಈಗೋದಿಲ್ಲ ಈ ಮನಸ್ಥಿತಿ ಇರಬಾರ್ದು. ದೇಹ ನಿರಂತರ ಬೆಳವಣಿಗೆನ ಹೊಂದ್ತಾ ಇರುತ್ತೆ, ನಿರಂತರ ಕಲಿತಾನೆ ಇರುತ್ತೆ, ನಿರಂತರ ನಿರಂತರವಾಗಿ ಹೊಸತನವನ್ನು ಕೂಡ ಅದು ರಚನೆ ಮಾಡ್ಕೋತಾರೆ. ಅದು ಸಕಾರಾತ್ಮಕ ನಕಾರಾತ್ಮಕ ಒಟ್ಟಾರೆ ರಚನೆ ಅಂತೂ ಆಗ್ತಾ ಇರುತ್ತೆ. ಅದರಿಂದಾಗಿ ಯಾರು ಕೂಡ ಹ್ಞೂ ನಾನು ಆರೋಗ್ಯಪೂರ್ಣ ಸ್ವಸ್ಥವಾಗಿದ್ದೀನಿ ಇದ್ದೀನಿ ಇಷ್ಟು ಹೇಳಿದ್ಮೇಲೆ ಮುಗೀತು, ನಾನು ಹೀಗೇ ಇರ್ತೀನಿ ಈ ಥರಕ್ಕಿರೋದಿಲ್ಲ. ನಿರಂತರ ಚಲನಶೀಲ ಜೀವನ. ಹಾಗಾಗಿ ಸಕಾರಾತ್ಮಕ ಸಂಕಲ್ಪಗಳನ್ನು ನೀವು ಬೆಳಗ್ಗೆ ಸಾಯಂಕಾಲನಾದ್ರೂ ಕೂಡ ಅವಶ್ಯವಾಗಿ ಮಾಡ್ತಾ ಇರ್ಬೇಕು. ಅದರಿಂದ ಸಕಾರಾತ್ಮಕ ಲಭ್ಯ ಆಗುತ್ತೆ. ಆಗ ನಿಮಗೆ ನಾನು ಇಷ್ಟು ವರ್ಷಗಳಿಂದ ಆತ್ಮದ ಹಾವಳಿಯಿಂದ ದುಃಖದಲ್ಲೇ ಇದ್ದೇನೆ, ನೋವಲ್ಲೇ ಇದ್ದೇನೆ, ನನಗೆ ಮೈಕೈ ಬಾಧೆ ಅದಿದೆ ಇದಿದ್ದೆ ಹ್ಮ್ ಈ ಥರ ಇರೋದಿಲ್ಲ. ಜೊತೆಗೆ ಶುದ್ಧ ಆಹಾರ ಸೇವನೆ ಮಾಡಿ, ವ್ಯಾಯಾಮ ಇತ್ಯಾದಿ ಕಾರ್ಯಗಳನ್ನು ಮಾಡಿ, ಧ್ಯಾನಾಭ್ಯಾಸವನ್ನು ಮಾಡಿ. ಮೆಡಿಟೇಷನ್ಗೆ ಸಮಯದ ಅವಧಿ ಅಭಾವ ಇರುತ್ತೆ ಅನ್ಯ ಕೆಲಸ ಕಾರ್ಯಗಳ ಕಾರಣದಿಂದ. ಆ ಮೆಡಿಟೇಷನ್ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಜಾಯ್ನ್ ಆಗಿ ಮೆಡಿಟೇಷನ್ ಕೂಡ ಮಾಡಿ. ಜೊತೆಗೆ ಹಳೆ ವಿಡಿಯೋಸ್ ಎಲ್ಲ ಇದೆ ಮೆಡಿಟೇಷನ್ದು, ಸಾಕಷ್ಟು ಅವು ಒಂದು ಮುನ್ನೂರು ನಾನ್ನೂರು ಐನೂರು ವಿಡಿಯೋಸ್ ಇರ್ಬೋದು ಹತ್ತತ್ರ, ಅದೆಲ್ಲ ಕೂಡ ನೋಡಿ ಪ್ರಾಕ್ಟೀಸ್ ಮಾಡಿ ಅಂತ ಹೇಳ್ತಾ ಅನುಕೂಲ ಆಗ್ತಾ ಬರುತ್ತೆ. ನಿಮ್ಮ ಮೇಲೆ ನೀವು ಹೋಪನ್ನು ಕಳ್ಕೋಬೇಡಿ, ಯಾಕಂದ್ರೆ ನಿಮ್ಮ ಜೀವಾತ್ಮ ಈ ದೇಹವನ್ನು ಹೊಂದಬೇಕಂದ್ರೆ ಸಾಕಷ್ಟು ಶ್ರಮ ಪಟ್ಟು ಬಂದಿದೆ, ಅದಕ್ಕೆಲ್ಲ ಶಕ್ತಿ ಸಾಮರ್ಥ್ಯದ ಬಗ್ಗೆ ಅರಿವಿರುತ್ತೆ. ಅದನ್ನ ನೀವು ಕೂಡ ಆ ಪ್ರತ್ಯಕ್ಷದರ್ಶಿಯಾಗಿ ನಿಮ್ಮನ್ನು ನೀವು ಅರ್ಥಕೊಳ್ತಕ್ಕಂಥ ಕಾರ್ಯವನ್ನು ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ, ಮಾಟ ಮತ್ತು ತಂತ್ರ ಮತ್ತು ಸಮಸ್ಯೆ ಇದ್ದ ಪಕ್ಷದಲ್ಲಿ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದನ್ನ ಸ್ಮೆಲ್ ತಗೊಳ್ತು ಮೈಕೆಗೆ ಇಟ್ಕೊಳ್ತು ಮನೆಗೆಲ್ಲ ಹಾರ್ತಕ್ಕಂಥ ಕಾರ್ಯವನ್ನು ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳಿಂದ ಮುಕ್ತರಾಗಿ ತಂತ್ರ ಮಂತ್ರ ಬಾಧೆಗಳನ್ನ ನಿವಾರಣೆ ಮಾಡ್ಕೋಬಹುದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನು ನೀವು ಮನೇಲಿ, ಅಂಗಡಿ ಬಳಿ, ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲಕ್ಕೆ ಬರೆದು ವರಗಳ ಕೈಗೊಳ್ಳೋದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಎರಡು ರೀತಿಯಾಗಿ ಆಯಿಲ್ ಇದೆ, ಎರಡು ರೀತಿಯಾಗಿ ಪೌಡರ್ ಇದೆ. ಆತ್ಮ ಸಮಸ್ಯೆ ನಿವಾರಣೆಗೆ ಈ ಆಯಿಲ್ ಅನ್ನು ನೀವು ಹಾಕೊಳ್ಳೋದ್ರಿಂದ ಆತ್ಮ ಸಮಸ್ಯೆ ನಿವಾರಣೆ ಆಗ್ತಾ ಬರುತ್ತೆ.
ಆದರೆ ಏನಾದರೂ ನಿಮ್ಮ ದೇಹದಲ್ಲಿ ಕಜ್ಜಿ, ತುರಿಕೆ, ಗಂಧೆ ಅಥವಾ ಬೊಬ್ಬೆಗಳು ಹೇಳ್ತಕ್ಕಂಥದ್ದು, ಕಡ್ತ, ಉರಿ, ಊತ ಈ ಥರ ಏನಾದ್ರು ಆಗುತ್ತೆ ಅಂದರೆ ನೆಗೆಟಿವಿಟಿ ಆ ಥರದ ರೋಗಗಳಿಂದ ಕೂಡಿದೆ, ಅದಕ್ಕೆ ಅದಕ್ಕೆ ಹಾಗಾಗ್ತಾ ಇದೆ ಅಂತ ತಿಳ್ಕೊಬೇಕಾದ್ರೆ ಈ ಆಯಿಲಿಂದ ಏನು ಸಮಸ್ಯೆ ಆಗೋದಿಲ್ಲ. ಹಂತ ಹಂತವಾಗಿ ಅದೆಲ್ಲ ಕಡಿಮೆ ಆದಂಗೆ ಕಡಿಮೆ ಆದಂಗೆ ಇದು ಕೂಡ ಕಡಿಮೆ ಆಗುತ್ತೆ. ಈ ಒಂದು ಆಯಿಲನ್ನು ಬಳಸಿ. ಮತ್ತು ತಲೆಗೆ ಹಚ್ಚತಕ್ಕಂಥ ಆಯಿಲನ್ನು ನೀವು ಬಳಸೋದ್ರಿಂದ ತಲೆ ಬಾಧೆ, ನೋವು, ಭಾರ, ತೂಕ, ಈ ಕುತ್ತಿಗೆ ಮೇಲ್ಭಾಗದ ಏನು ಈ ಅಂಗಾಂಗಗಳ ಸಮಸ್ಯೆಗಳಿರ್ತವೆ ಅವೆಲ್ಲ ಕೂಡ ಕಡಿಮೆ ಆಗ್ತಾ ಬರ್ತಾವೆ, ಅವೆಲ್ಲ ನೋವು ನಿವಾರಣೆ ಆಗ್ತಾ ಬರ್ತಾ, ಕೂದಲು ಉದುರೋಗಿದ್ರೆ ಕೂದಲು ಕೂಡ ಚೆನ್ನಾಗಿ ಹುಟ್ಟುತ್ತಾ ಬರುತ್ತೆ, ಅದು ಕೂಡ ಚೆನ್ನಾಗಿ ಬೆಳೆಯುತ್ತೆ. ಆತ್ಮದ ಸಮಸ್ಯೆಗಳಿಂದ ಮುಕ್ತರಾಗಿ. ನಾವು phone number six three six four two zero five zero seven eight. ನಿಮ್ಗೆ ಇತ್ಯಾದಿ ಸಮಸ್ಯೆಗಳಿದೆ ಅಂತ ಪಕ್ಷದಲ್ಲಿ ಕನ್ಸಲ್ಟೇಷನ್ ತೊಗೊಂಡು ಮಾತಾಡ್ಬೋದು. ಇದೇ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹಸ್ತ ಸಾಮುದ್ರಿಕ ಅಂಗ ಸಮ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದ ಪಕ್ಷದಲ್ಲಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರುವುದಿಲ್ಲ. ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ಗಮನಿಸಿ, ಅನ್ಯತಾ ಕರೆಗಳನ್ನು ಮಾಡಬೇಡಿ. ಆ ಥರ ಸುಮ್ಮ ಸುಮ್ಮನೆ ಕರೆಗಳನ್ನು ಮಾಡಿದಂಥವು ಬ್ಲಾಕ್ ಆಗ್ತಾ. ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗುತ್ತೆ. Thanks for watching.